ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಈಗ ಪ್ರೆಸೆಂಟಲ್ಲಿರೋದು ಕಮದಳ್ಳಿ ಗೇಟ್ ಹತ್ರ. ಕಮದಳ್ಳಿ ಗೇಟಿಂದ ಸೀದಾ ಹಂಗೆ ನಡ್ಕೊಂಡು ಹೋಗ್ಬಿಟ್ರೆ, ಅಲ್ಲಿ ಸೀದಾ ಹಂಗೆ ನಡ್ಕೊಂಡು ಹೋಗ್ಬಿಟ್ರೆ ಸ್ವಾಮಿ ರಂಗನಾಥ ಸ್ವಾಮಿ ಟೆಂಪಲ್ಲು, ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹೋಗಿ ಅಲ್ಲಿನ ನೇಚರು ಪ್ಲೇಸು ಅಂದರೆ ದೇವರಿಂದ ವಿಶೇಷತೆ ಏನಿದೆ ಅದನ್ನು ಹಂಗೆ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಹೆಂಗ ನಿಲ್ಲಿಸ್ತು ತಾತ. ಎಲ್ಲಿಗೆ ಹೋಗ್ತೀಣ?
ಇಲ್ಲೇ ರಂಗನಾಳಿ.
ಹಾಂ ಸರಿ ಅಣ್ಣ. ಇಲ್ಲಿಂದ ಎಷ್ಟು ದೂರ ಅದು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ?
ಇಲ್ಲಿಂದ ಅಲ್ಲಿ 6 ಕಿಲೋಮೀಟರ್ ಆಗುತ್ತೆ ಪಾಪ.
6 ಕಿಲೋಮೀಟ್ರ್ ಆಗುತ್ತೆ.
ಹಾಂ.
ನೋಡಿ, ಇಲ್ಲಿಂದ 6 ಕಿಲೋಮೀಟ್ರು. ಹೆಂಗವಣ್ಣ ಕಮದಳ್ಳಿ ಗೇಟಿಂದ ಒಂದು ಸ್ವಲ್ಪ ದೂರ, ಒಂದು 2 ಕಿಲೋಮೀಟ್ರ್ ಮುಂದಕ್ಕೆ ಬಿಡ್ತು. ಇಲ್ಲಿಂದ ಒಂದು 4 ಕಿಲೋಮೀಟ್ರು, 4.4 ಕಿಲೋಮೀಟ್ರ್ ದೂರ ಐತೆ. ಸದ್ಯ ಇನ್ನೊಂದು ಯಾವುದೋ ಗಾಡಿ ಬಂತು ತಡಕನ. ಅಣ್ಣ ಎಲ್ಲಿಗೆ ಹೋಗ್ತೀಯಣ್ಣ?
ರಂಗನಾಥಪುರ.
ಅದು ದೇವಸ್ಥಾನ ಐತಲ್ಲ, ಆ ದೇವಸ್ಥಾನಕ್ಕೆ ತಕ ಹೋಗ್ತೀಯಣ್ಣ?
ಅದು ಬರೋಣ, ಅದು ಊರು ಕೆಳಗಡೆ.
ಹೌದಾ, ಸರಿ ಅಣ್ಣ, ಅಲ್ಲಿಗೆ ಹೋಗು. ಏನು ಹೆಸರೇನಣ್ಣ? ಹೆಂಗೆ ಹರೀಶ್ ಅಣ್ಣ ಅಲ್ಲಿಂದ ಅಲ್ಲಿಗೆ ಡ್ರಾಪ್ ಮಾಡ್ತೇವೆ. Thanks ಅಣ್ಣ.
Thanks ಅಣ್ಣ. ಇದು.
ಹಾಂ, ನಂದು ಇನ್ನೂ ಹೊಸ ಚಾನಲ್ ಅಣ್ಣ, ಇನ್ನು ಮೊನ್ನೆ ಮೊನ್ನೆ ಸ್ಟಾರ್ಟ್ ಮಾಡಿದ್ದೆ, ಅದಕ್ಕೆ.
ಹಾಂ, ಸರ್ಚ್ ಮಾಡು.
ಕೊನೆಗೂ ಸಿರಾದಿಂದ ಇಲ್ಲಿಗೆ, ಅಂದರೆ ಆ ಕಡೆ ಸೈಡಾಗ ಹಸಿ ಹೋಗಿದ್ರೆ ರೋಡ್ ಮೇಲೆ ಹಸಿ ಹೋಗ್ಬೋದಾಗಿತ್ತು. ಇಲ್ಲಿ ಮೆಟ್ಲತ್ಕೊಂಡು ಹೋಗೋಣ, ಅಡ್ವೆಂಚರಸ್ ಮಾಡೋಣ ಅಂತ ಸೀದಾ ಮೆಟ್ಲತ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಮಳ್ಳಿಗುಡ್ಡ, ಮಳ್ಳಿಗುಡ್ಡದ ಮೇಲೇನೆ ರಂಗನಾಥ ಸ್ವಾಮಿ ಟೆಂಪಲ್ ಇರೋದು.
ಸ್ಟಾರ್ಟಿಂಗಿಂದ ಸುಮಾರು ಮೆಟ್ಲುಗಳಿವೆ. ಅವನ್ನ ಹತ್ಕೊಂಡು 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 ಹೋದ್ಮೇಲೆ ಮೇಲೆ ಬೆಟ್ಟದ ಮೇಲೆ ರಂಗನಾಥ ಸ್ವಾಮಿ ಟೆಂಪಲ್ಲು. ಅದ್ರದ್ದೇನು ಅಷ್ಟೊಂದು ಹಿಸ್ಟ್ರಿ ನನಗೆ ಗೊತ್ತಿಲ್ಲ, ಒಟ್ಟಿಗೆ ಅವ್ರನ್ನೇ ಕೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ ಈ ವಿಡಿಯೋದಾಗೆ. ನೋಡೋಣ ಇನ್ನು ಹೆಂಗೆ ಬರುತ್ತೆ ಈ ವಿಡಿಯೋ ಗೊತ್ತಿಲ್ಲ. ಸುಮಾರು ಮೆಟ್ಲಿದ್ದಾವೆ. ನೋಡ್ತಿರ್ಬೋದು ನೋಡು, ಫುಲ್ ಅಲ್ಲಿ ಕೆಳಗಿಂದ ಮ್ಯಾಕೆ ಎತ್ಕೊಂಬಂದಿದ್ದು. ಇನ್ನು ಮಿಡಲಿಗೆ ಬಂದಿರ್ಬೋದು ಅಷ್ಟೇ, ನಾನು ಇನ್ನು ಮೇಲೆ ಎತ್ಬೇಕು. ಕ್ಲೈಂಬಿಂಗ್ ಮಾಡ್ಕೊಂಡು ಹತ್ತು ಬಂದು ಸುಸ್ತಾದಾಗ ರೆಸ್ಟಿಗೆ ಅಂತ ಈ ಥರದೊಂದು ಕೂತ್ಕೊಳಕ್ಕೆ ಕಲ್ಲು ಮಾಡ್ತಾರೆ. ತುಂಬ ಭಾಳ ಸಂತೋಷ. ವ್ಯೂ ವ್ಯೂ ಬೇಬಿಗೇನೋ ಇಲ್ಲಿ ಬರ ಬಂದಿಲ್ಲ ಮರಡಿಗುಡ್ಡದಾಗೆ. ಯಾರನ್ನ ಪ್ಲ್ಯಾನ್ ಮಾಡಂಗಿದ್ರೆ ಮಾಡ್ರಿ. ಅಲ್ಲಿಂದ ಕೆಳಗಿಂದ ನಡ್ಕೊಂಡು ನಡ್ಕೊಂಡು ಮುಂದೆ ಫೈನಲಿ ಫುಲ್ ಬೆಟ್ಟ ಹತ್ಕೊಂಡು ಮುಂದೆ ಬಿಟ್ಟೆ. ಈ ಮರಡಿ ರಂಗನಾಥ ಸ್ವಾಮಿ ಟೆಂಪಲ್ಲು ಬೆಟ್ಟದ ಮೇಲೆ ಇರೋದ್ರಿಂದ ಪರಿಸರ ತುಂಬ ನಿಶಬ್ದತೆಯಿಂದ ಇದೆ. ಅಂದರೆ ಫುಲ್ ಸುತ್ತಮುತ್ತ ಫುಲ್ ಎಲ್ಲ ಹಸಿರು. ನಿಮಗೆ ಏನಾನ ಮೆಟ್ಲತ್ಕೊಂಡ್ ಬರೋಕ್ಕೆ ಆಗಲಿಲ್ಲ ಅಂದರೆ ಇಲ್ಲೊಂದು ರಸ್ತೆ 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 ಕಾಣಿಸ್ತಿದೆಯಲ್ಲ, ಇಲ್ಲಾಸಿ ಆರಾಮಾಗಿ ಬೈಕು ಗಾಡಿ ಬರ್ಬೋದು. ಇವತ್ತು ಶನಿವಾರ ಆದ್ದರಿಂದ ಹಲವಾರು ಭಕ್ತರು ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ಹೆಚ್ಚೆಚ್ಚಾಗಿ ಬರ್ತಾರೆ ಇಲ್ಲಿಗೆ. ಇದು ದೇವಸ್ಥಾನ, ಇದು ಮುಂದಿರೋದು ಗೋಪುರ. ತೋರಿಸ್ತೀನಿ.
ಇದನ್ನು ಸಾಮಾನ್ಯವಾಗಿ ಆನ್ಲೈನಾಗಿ ರಿಸರ್ಚ್ ಮಾಡಿದಾಗ 13ನೇ ಶತಮಾನದಾಗೆ ಕಟ್ಟಿರೋದು ಅಂತ ಹೇಳ್ತಾವ್ರೆ. ಆನ್ಲೈನ್ ಹೇಳ್ತಾ ಇರೋದು, ನಮಗೆ ಗೊತ್ತಿಲ್ಲ. ಒಳಗೆ ದೇವರ ವಿಗ್ರಹ. ಬನ್ನಿ ಇವಾಗ ಒಳಕ್ಕೆ ಹೋಗೋಣ. ಸ್ವಾಮಿ ಅಪ್ಪ ಒಳಕಾಲಿಟ್ಟೆ. ಸ್ವಾಮಿ, ಈ ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಗಿದೆ?
ಅದು ಸುಮಾರು ಒಂದು 800 900 ವರ್ಷ.
800-900 ವರ್ಷ ದೇವಸ್ಥಾನ.
ಹ್ಞೂ.
ಗುಡ್ಡದ ಮೇಲೆ ಇರೋದು ರಂಗನಾಥ ಸ್ವಾಮಿ ಟೆಂಪಲ್.
ಹ್ಞೂ.
ಇದು ದೇವಸ್ಥಾನದ ವಿಶೇಷತೆ ಏನಣ್ಣ?
ಇಲ್ಲಿ ಮೂಲ ದೇವರು ಅಂದರೆ ವಿಷ್ಣು ಸಾಲಿಗ್ರಾಮ.
ಹಾ,
ಇಲ್ಲಿ ಅದೇ ಮೂಲ ಹಂಪಿಯಿಂದ ಬಂದು ನೆಲೆಸಿರೋದು.
ಹಂಪಿಯಿಂದ ಬಂದು ಇಲ್ಲಿ ನೆಲೆಸಿರೋದು
ವಿಷ್ಣು ಸಾಲಿಗ್ರಾಮ ಅಂದ್ಬಿಟ್ಟು.
ವಿಷ್ಣು ಶಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ.
ವಿಷ್ಣು ಸಾಲಿಗ್ರಾಮ. ಹಾಂ.
ಹಂಪಿ ಎಲ್ಲಿದೆ, ಅಲ್ಲಿಂದ ಹಂಪಿಯಿಂದ ಇಲ್ಲಿಗೆ ಬಂದು ಇಲ್ಲಿ ನೆಲೆಸಿರೋದು. ನೆಲೆಸಿ ವಿಗ್ರಹ ತೋರಿಸ್ತೀನಿ. ಮೇಲೆ ವಿಗ್ರಹ ಚಿನ್ನದ ಮೇಲೆ ಚಿನ್ನದ ಕಿರೀಟ ಇದೆ. ನೋಡಿ ಧನಸ್ಸು ಎಷ್ಟು ದೊಡ್ಡದು. ವಿಗ್ರಹ ಲಕ್ಷ್ಮೀ ಸ್ವಾಮಿ. ಕ್ಲಿಯರ್ ಆಗಿದೆ ಇಲ್ಲಿ ಫೋಟೋ ತೋರಿಸ್ತೀನಿ. ರಂಗನಾಥ ಸ್ವಾಮಿ ಇದು ಅಂದ್ರೆ
ಹಾಗೆ ಇಲ್ಲಿ ನೋಡಿ, ಇದು ವಿಷ್ಣುವಿನ ಚಿತ್ರ. ಹಂಗೆ ಒಂದು ಸ್ವಲ್ಪ ಈ ಕಡೆ ಸೈಡ್ ಬಂದರೆ ಇದು ಸಮುದ್ರ ಮಂಥನ ಮಾಡ್ತಿರೋ ಚಿತ್ರ. ಇವೆರಡು ಚಿತ್ರ ಇಲ್ಲಿ ದೇವಸ್ಥಾನದಾಗ ನೋಡೋ ಸಿಗುತ್ತೆ.
ನೋಡಿ, ಈ ಟೆಂಪಲ್ಗೆ ಬಂದ್ರೆ ಇಲ್ಲಿ ಅನ್ನದಾಸೋಹನು ಫ್ರೀಯಾಗಿ ಅವರೇ ಕೊಡ್ತಾರೆ. ನೋಡೋಣ ಯಾವ್ಯಾವ ವಾರ ಕೊಡ್ತಾರೆ ಅಣ್ಣ. ಇಲ್ಲಿ ಅನ್ನದಾಸ ಯಾವ್ಯಾವ ವಾರ ಕೊಡ್ತೀರಣ್ಣ? ಅನ್ನದಾಸ ಡೈಲಿ ಕೊಡ್ತಾರೆ ನೋಡಿ, ಡೈಲಿ ಅನ್ನದಾಸ. ನಂದು ಬಿದಿರಿಕೆ ಅಣ್ಣ.
ನಮ್ದು ಬೆಂಗಳೂರು ರಾಜಾಜಿನಗರದ ವೆಂಕಟಪ್ಪ ರೋಡು.
ಸರ್ ಬೆಂಗಳೂರಿಂದ ಬಂದರೆ ಭಕ್ತರು. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಲೋಕೇಶ್ ಅಂತ.
ನೋಡಿ ಲೋಕೇಶ್ ಅವರು.
ನಾವು ಬೆಂಗಳೂರು ಹೆಜ್ಜಾಲ ಮೂಲ, ಬೆಂಗಳೂರಲ್ಲಿ ವಾಸ ಇದ್ದೀವಿ. ಕುಲದೇವರು ವರ್ಷಕ್ಕೆ 4-5 ಸಲ ಬಂದು ಹೋಗ್ತೀವಿ. ಶ್ರಾವಣದಲ್ಲಿ ಬರ್ತೀವಿ, ಜಾತ್ರೆಗೆ ಬರ್ತೀವಿ,
ನೋಡಿ ವರ್ಷ ಹಬ್ಬ ಬಿಟ್ಟು ನೆನ್ಸ್ಕೊಂಡಾಗೆಲ್ಲ ಬರ್ತಾ ಇರ್ತಾರೆ ಅವ್ರ ಫ್ಯಾಮಿಲಿ.
ವೈಕುಂಠ ಏಕಾದಶಿಗೆ ಬರ್ತೀವಿ, ನೆನ್ಸ್ಕೊಂಡಾಗೆಲ್ಲ ಬರ್ತಾ ಇರ್ತೀವಿ.
ಈ ಕಡೆ ತಿರ್ಸ.
ನಮ್ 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 ತೋರ್ಸಿಲ್ಲ.
ಇವ್ರನ್ನ ಮಾತಾಡ್ಸೋಣ.
ಗೀತಾಡಲ್ಲ, ತೋರಿಸ್ತಾನಷ್ಟೇ.
ಈ ಪ್ಲೇಸ್ ಅಂತೂ ಫೋಟೋಗ್ರಫಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇದಕ್ಕೆ ಮಾತ್ರ ಸೂಕ್ತವಾದ ಪ್ಲೇಸ್ ಇದು. ಮರಡಿಗುಡ್ಡಕ್ಕೆ ಬಂದು ಒಂದ್ಸತಿ ವಿಸಿಟ್ ಕೊಡಿ ಯಾರನ್ನ ಕೊಡಂಗಿದ್ರೆ. ಅದಕ್ಕೆ ಇಲ್ಲಿಗೆ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್.